ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಆಚರಣೆ ಮಾಡಬೇಕಾಗಿರುವಂತಹ ಸಂಕಷ್ಟಹರ ಚತುರ್ಥಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಸಂಕಲ್ಪ ಮಂತ್ರ ಏನು, ಜೊತೆಗೆ ಸಮಯ ಮತ್ತು ಪೂಜಾ ವಿಧಾನ, ಹಾಗೆ ವಿಶೇಷವಾಗಿ ಸೌಭಾಗ್ಯ ಯೋಗ ನಾಳೆ ಶುಕ್ರವಾರ ಇರೋದ್ರಿಂದ ಈ ಒಂದು ಯೋಗದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ವಿಶೇಷ. ಹಾಗಾಗಿ ಅದರ ಒಂದು ಸಮಯ ಏನಿದೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಿಂದೂ ಪಂಚಾಂಗದ ಪ್ರಕಾರ ಪುಷ್ಯ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವಂತಹ ಸಂಕಷ್ಟಹರ ಚತುರ್ಥಿಯನ್ನು ಲಂಬೋದರ ಸಂಕಷ್ಟಹರ ಚತುರ್ಥಿ ಅಂತ ಕರೀಲಾಗುತ್ತೆ. ಹಾಗೆ ಲಂಬೋದರ ಅಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತು, ಗಣೇಶನ ಒಂದು ಮತ್ತೊಂದು ಹೆಸರು. ಹಾಗೆ ಲಂಬ ಉದರ ಅಂದರೆ ದೊಡ್ಡದಾದ ಉದರವನ್ನು ಅಂದರೆ ಹೊಟ್ಟೆಯನ್ನು ಹೊಂದಿರುವಂತಹ ಗಣೇಶನಿಗೆ ಈ ಒಂದು ಲಂಬೋದರ ಹೆಸರಿನಿಂದ ನಾವು ಪೂಜೆಯನ್ನು ಹಾಗೆ ಆರಾಧನೆಯನ್ನು ಈ ಸಂಕಷ್ಟಹರ ಚತುರ್ಥಿ ಎಂದು ಮಾಡಬೇಕಾಗುತ್ತೆ. ಪ್ರತಿ ಸಂಕಷ್ಟಹರ ಚತುರ್ಥಿಯು ಕೂಡ ಬಹಳನೇ ಮಹತ್ವವನ್ನು ಹೊಂದಿರುವಂಥ ಒಂದು ಆಚರಣೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಗಣೇಶನ ಈ ಒಂದು ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡ್ತೀವಿ, ಅದರಲ್ಲೂ ಈ ಬಾರಿ ಅಂದರೆ ಪುಷ್ಯ ಮಾಸದಲ್ಲಿ ಹಾಗೆ ಶುಕ್ರವಾರ ಸೌಭಾಗ್ಯ ಯೋಗದಲ್ಲಿ ಆಚರಣೆ ಮಾಡುವಂತಹ ಸಂಕಷ್ಟಹರ ಚತುರ್ಥಿ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ನಮಗೆ ನೀಡುತ್ತೆ. ಹಾಗೆ ಎಲ್ಲ ಅಡೆತಡೆಗಳನ್ನು ಕೂಡ ನಿವಾರಣೆಯನ್ನು ಮಾಡುತ್ತದೆ ಅಂತ ಹೇಳಲಾಗುತ್ತೆ. ಜೊತೆಗೆ ನಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಕೊಡೋದಲ್ಲದೆ ಜೊತೆಗೆ ನಮ್ಮ ಇಚ್ಛೆಗಳು ಹಾಗೆ ನಮ್ಮ ಆಸೆಗಳು ಈಡೇರೋಕೆ ಗಣೇಶನ ಆಶೀರ್ವಾದವೂ ಕೂಡ ನಮಗೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಾಳೆ ದಿನ ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ತಪ್ಪದೆ ಮಾಡಿ. ನಮಗೆ ಚತುರ್ಥಿ ತಿಥಿ ಪ್ರಾರಂಭ ಆಗೋದು ಜನವರಿ ಹದಿನೇಳನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ಆರು ನಿಮಿಷದಿಂದ ಪ್ರಾರಂಭವಾಗಿ ಜನವರಿ ಹದಿನೆಂಟನೇ ತಾರೀಕು ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನಮಗೆ ಚತುರ್ಥಿ ತಿಥಿ ಪ್ರಾಪ್ತಿ ಇರುತ್ತೆ. ಹಾಗೆ ಸೌಭಾಗ್ಯ ಯೋಗವನ್ನು ನಾವು ನೋಡಿದಾಗ ಜನವರಿ ಹದಿನೇಳನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷದಿಂದನೇ ನಮಗೆ ಸೌಭಾಗ್ಯ ಯೋಗ ಪ್ರಾಪ್ತಿ ಇರುತ್ತೆ. ಹಾಗೆ ಜನವರಿ ಹದಿನೆಂಟನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೂ ಕೂಡ ನಮಗೆ ಈ ಒಂದು ಯೋಗ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಸಂಪೂರ್ಣ ದಿನ ನಮಗೆ ಸೌಭಾಗ್ಯ ಯೋಗ ಪ್ರಾಪ್ತಿ ಇರೋದ್ರಿಂದ ಈ ಸಮಯದಲ್ಲಿ ನಾವು ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಮಾಡಿದಾಗ ಮತ್ತಷ್ಟು ಶುಭ ಫಲವನ್ನು ನಾವು ಪಡಿಬಹುದಾಗಿದೆ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದು ಅಂತ ನೋಡಿದಾಗ, ಯಾರೆಲ್ಲ ಬೆಳಗಿನ ಪೂಜೆಯನ್ನು ಮಾಡ್ಕೊಳ್ತೀರಾ, ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಗ್ಗೆ ಐದು ಗಂಟೆ ಹದಿನಾರು ನಿಮಿಷದಿಂದ ಬೆಳಗ್ಗೆ ಆರು ಗಂಟೆ ನಾಲ್ಕು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವನ್ನು ಪ್ರಾರಂಭವನ್ನು ಮಾಡ್ಕೊಳ್ಬಹುದು.
ಇದನ್ನು ಬಿಟ್ಟರೆ ಅಮೃತಕಾಲ ಈ ಒಂದು ಸಮಯ ಬಂದು ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಐವತ್ತ್ಮೂರು ನಿಮಿಷದವರೆಗೂ ಕೂಡ ಅಮೃತಕಾಲ ಇರುತ್ತೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ನಮಗೆ ಸಂಕಷ್ಟಹರ ಚತುರ್ಥಿಗೆ ಮುಖ್ಯವಾಗಿ ಬೇಕಾಗೋದು ಚಂದ್ರೋದಯದ ಸಮಯ. ಯಾಕೆಂದರೆ ಬೆಳಗಿನಿಂದ ಉಪವಾಸದ ಆಚರಣೆಯನ್ನು ಮಾಡಿ ಸಂಜೆ ಚಂದ್ರೋದಯವನ್ನು ಮಾಡೇ ನಾವು ಉಪವಾಸವನ್ನು ಮುರಿಬೇಕಾಗುತ್ತೆ. ಹಾಗಾಗಿ ಸಂಜೆ ವೇಳೆ ಸೂರ್ಯಾಸ್ತದ ನಂತರ ಅಂದರೆ ಸಂಜೆ ಆರು ಗಂಟೆ ಹದಿನಾಲ್ಕು ನಿಮಿಷದ ಮೇಲೆ ನಾವು ಗಣಪತಿ ಪೂಜೆಯನ್ನು ಸಂಜೆ ವೇಳೆ ಮಾಡ್ಕೊಳ್ಬೋದು. ಹಾಗೆ ಚಂದ್ರೋದಯದ ಸಮಯವನ್ನು ನೋಡಿದ್ರೆ ನಾವು ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ನಮಗೆ ಚಂದ್ರೋದಯ ಇದೆ. ಹಾಗಾಗಿ ಸಂಜೆ ವೇಳೆ ಪೂಜೆಯನ್ನು ಮಾಡಿ ನಂತರ ಚಂದ್ರ ದರ್ಶನವನ್ನು ಮಾಡಿ ಚಂದ್ರನಿಗೆ ಹಾಗೂ ಗಣಪತಿಗೆ ಅರ್ಘ್ಯವನ್ನು ಕೊಟ್ಟು ನಾವು ಉಪವಾಸವನ್ನು ಮುರಿಬೇಕಾಗತ್ತೆ. ಈ ಪ್ರಕಾರವಾಗಿ ನಾಳೆ ದಿನ ನಾವು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ.
ಇನ್ನು ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂದರೆ, ಮೊದಲು ಈಗ ಯಾರು ಹೊಸದಾಗಿ ವಿಡಿಯೋ ನೋಡ್ತಿರ್ತೀರಾ ಅವ್ರಿಗೆ ಅನುಕೂಲ ಆಗಲಿ ಅಂತ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ.
ಸಂಕಷ್ಟಹರ ಚತುರ್ಥಿಯಂದು ಗಣೇಶನಿಗೆ ಷೋಡಶೋಪಚಾರದಿಂದ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಷೋಡಶೋಪಚಾರ ಅಂದರೆ ಏನು ಅಂದರೆ ಹದಿನಾರು ವಿಧವಾಗಿ ನಾವು ಗಣೇಶನಿಗೆ ಪೂಜೆಯನ್ನು ಮಾಡ್ಕೊಳ್ಳೋದು. ಯಾವ ರೀತಿ ಅಂದರೆ, ಈಗ ಒಬ್ಬ ಮನೆಗೆ ಒಬ್ಬ ಅತಿಥಿ ಬಂದಾಗ ಮೊದಲು ಯಾವ ರೀತಿ ಕೈಕಾಲು ತೊಳೆದುಕೊಳ್ಳೋಕ್ಕೆ ನೀರನ್ನು ಕೊಡ್ತೀವಿ, ನಂತರ ಅವ್ರನ್ನ ಕೂರಿಸ್ತೀವಿ, ಹಾಗೆ ಅವರಿಗೆ ಊಟ ಉಪಚಾರವನ್ನು ಕೊಡ್ತೀವಿ. ಈ ಪ್ರಕಾರವಾಗಿ ನಾವು ಗಣೇಶನನ್ನು ನಮ್ಮ ಮನೆಗೆ ಆಹ್ವಾನವನ್ನು ಮಾಡ್ಕೊಂಡಿದ್ದೀವಿ. ಈಗ ಗಣೇಶನಿಗೆ ಹದಿನಾರು ಬಗೆಯಲ್ಲಿ ನಾವು ಉಪಚಾರವನ್ನು ಮಾಡಬೇಕಾಗತ್ತೆ. ಈ ಪ್ರಕಾರವಾಗಿ ನಾವು ಷೋಡಶೋಪಚಾರ ಅಂತ ಇದನ್ನು ನಾವು ಹೇಳ್ತೀವಿ. ಇನ್ನು ಗಣೇಶನಿಗೆ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ, ಮೊದಲು ನೀವು ಗಣೇಶನ ಸ್ಥಾಪನೆಗೆ ಮನೆಯಲ್ಲಿ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು, ಅಥವಾ ಫೋಟೋ ಇದ್ದರೆ ನೀವು ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಕೆಲವರು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ತೀವಿ ಅಂತನ್ನೋರು ಆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ, ಮೊದಲು ಗಣೇಶನ ಅಕ್ಕಪಕ್ಕದಲ್ಲಿ ನೀವು ದೀಪಗಳನ್ನು ಹಚ್ಕೊಳ್ಬೇಕಾಗತ್ತೆ. ನಂತರ ಗಂಟ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಕಲಶ ಪೂಜೆ ಅಂದರೆ ಒಂದು ಕಲಶದಲ್ಲಿ ಅಥವಾ ಪಂಚಪಾತ್ರೆಯಲ್ಲಿ ನೀರನ್ನು ತುಂಬಿಟ್ಕೊಳ್ಬೇಕು. ಹಾಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀರನ್ನು ತುಂಬಿಟ್ಟಿರುವಂಥ ಕಲಶದ ಮೇಲೆ ಕೈಯನ್ನಿಟ್ಟು ಈ ಒಂದು ಸ್ತೋತ್ರವನ್ನು ಹೇಳಿ ಅರಿಶಿನ, ಕುಂಕುಮ ಮತ್ತು ಹೂವು, ಅಕ್ಷತೆ ಎಲ್ಲವನ್ನು ಹಾಕಿ ಕೈಯನ್ನು ಇಟ್ಟು ಈ ಸ್ತೋತ್ರವನ್ನು ಹೇಳಿ ನಂತರ ಘಂಟಾನಾದವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದರ ನಂತರ ನೀವು ಈ ಕಲಶದ ನೀರನ್ನು ಬರೀ ದೇವರ ಪ್ರೋಕ್ಷಣೆಗೆ ಮಾತ್ರ ಬಳಸ್ಕೊಳ್ಬೇಕಾಗತ್ತೆ. ನೀವು ಸಂಕಲ್ಪ ಮಾಡ್ಕೊಳ್ಳೋಕ್ಕೆ ಬೇರೆ ನೀರನ್ನು ಇಟ್ಕೊಳ್ಬೇಕಾಗತ್ತೆ. ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು. ಹಾಗೆ ಕೈಯಲ್ಲಿ ಅಕ್ಷತೆ, ಹೂವು ಮತ್ತು ನಾಣ್ಯ ಹಾಗೆ ಬಟ್ಟಲಡಿಕೆಯನ್ನು ಇಟ್ಕೊಳ್ಬೇಕಾಗತ್ತೆ. ನೀವು ದೇಶಕಾಲೆ ಅಂದರೆ ಶುಭ ಶೋಭನೆ ಮುಹೂರ್ತ ಅದೆಲ್ಲವನ್ನು ಕೂಡ ಹೇಳ್ಕೊಂಡು ಮಾಡ್ಕೊಳ್ಬಹುದು. ಅಥವಾ ಅದೆಲ್ಲವನ್ನು ಹೇಳೋಕ್ಕೆ ಬರಲಿಲ್ಲ ಅಂದ್ರೂ ಕೂಡ ನೀವು ನಾನೀಗ ತೋರಿಸುವಂಥ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ಏವಂ ಗು ಏವಂ ಗುಣವಿಶೇಷಣ ವಿಶಿಷ್ಟಾಯಂ ಶುಭತಿಥೌ ಮಮ ಸರ್ವಸಂಕಟ ನಿವೃತ್ತಿದ್ವಾರ ಸಕಲ ಕಾರ್ಯಸಿದ್ಧ್ಯರ್ಥಂ ಪುಷ್ಯಮಾಸೆ ಕೃಷ್ಣ ಚತುರ್ಥ್ಯಾಂ ಶುಭತಿಥೌ ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಸಂಕಟಹರ ಚತುರ್ಥಿ. ಈಗ ನೀವು ಲಂಬೋದರ ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಮಾಡ್ತಿದ್ದೀರಾ, ಹಾಗಾಗಿ ಲಂಬೋದರ ಸಂಕಷ್ಟಹರ ಚತುರ್ಥಿ ಪೂಜಾಂ ಕರಿಷ್ಯೆ ಈ ರೀತಿಯಲ್ಲಿ ಹೇಳ್ಕೊಳ್ಬೋದು. ಸಂಕಲ್ಪ ಆದಮೇಲೆ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಗಣೇಶನಿಗೆ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆಸನ, ಅಕ್ಷತೆ ಎಲ್ಲವನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಯಾವ ರೀತಿ ಅಂತಂದರೆ ಮೊದಲು ವಿಘ್ನೇಶ್ವರನ ಯಾವುದೇ ಒಂದು ಮಂತ್ರ ಆಗಲಿ ಸ್ತೋತ್ರವನ್ನು ನೀವು ಹೇಳ್ಕೊಳ್ಬೋದು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಓಂ ಶ್ರೀ ಮಹಾಗಣಪತೇ ನಮಃ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಮೊದಲು ನೀವು ಧ್ಯಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಗಣಪತಿಗೆ ಆಹ್ವಾನವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಇಟ್ಕೊಂಡು ಓಂ ಶ್ರೀ ಮಹಾಗಣಪತೇ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಆಸನ, ಓಂ ಶ್ರೀ ಮಹಾಗಣಪತೇ ನಮಃ ಆಸನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ನಂತರ ನೀವು ಕೈಯಲ್ಲಿ ಒಂದು ಉದ್ಧರಣೆಯನ್ನು ನೀರನ್ನು ತೆಗೆದುಕೊಂಡು, ಅಂದರೆ ಕಲಶದಲ್ಲಿ ಒಂದು ಕಲಶದಲ್ಲಿ ಕಲಶ ಪೂಜೆಯನ್ನು ನಾವು ಮಾಡ್ಕೊಂಡಿರ್ತೀವಲ್ಲ, ಆ ಕಲಶ ಪೂಜೆಯಲ್ಲಿ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗಣೇಶನಿಗೆ ಓಂ ಶ್ರೀ ಮಹಾಗಣಪತೇ ನಮಃ ಪಾದ್ಯಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತೇ ನಮಃ ಹಸ್ತೋರ್ಘ್ಯಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತೇ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ. ಈ ರೀತಿಯಾಗಿ ಒಂದು ಉದ್ಧರಣೆಯಿಂದ ದೇವರಿಗೆ ತೋರಿಸಿ, ಅಂದರೆ ಗಣಪತಿಗೆ ತೋರಿಸಿ ನೀವು ಕೆಳಗೆ ಬಿಡಬೇಕಾಗುತ್ತೆ. ಅಂದರೆ ಅರ್ಘ್ಯ ಪಾತ್ರೆಯಲ್ಲಿ ಅಥವಾ ಒಂದು ತಟ್ಟೆಯನ್ನು ಇಟ್ಕೊಂಡು ನೀವು ಅಲ್ಲಿ ಆ ನೀರನ್ನು ಬಿಡಬೇಕಾಗುತ್ತೆ. ಈ ಪ್ರಕಾರವಾಗಿ ದೇವರಿಗೆ ಪಾದ್ಯ, ಅರ್ಘ್ಯ ಮತ್ತು ಆಚಮನ ಎಲ್ಲವನ್ನು ಕೂಡ ಮಾಡಿಕೊಳ್ಬೇಕು. ಇದರ ನಂತರ ಗಣೇಶನಿಗೆ ಪಂಚಾಮೃತ ಸ್ನಾನವನ್ನು ಮಾಡಿಸ್ಕೊಳ್ಬೇಕಾಗುತ್ತೆ. ಪಂಚಾಮೃತ ಸ್ನಾನಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಇವೆಲ್ಲವನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಅಥವಾ ನೀವೆಲ್ಲವನ್ನು ಕೂಡ ಒಂದೇ ಬಟ್ಲಲ್ಲಿ ಇಟ್ಕೊಂಡು ಒಂದು ಹೂವನ್ನಾದಿ ಕೂಡ ಪ್ರೋಕ್ಷಣೆಯನ್ನು, ಅಂದರೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಕೂಡ ಮಾಡ್ಕೊಳ್ಬೋದು. ಇದರ ನಂತರ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕಾಗತ್ತೆ. ಅಂದರೆ ಕಲಶದಲ್ಲಿರುವಂಥ ನೀರಿಗೆ ಒಂದು ಹೂವನ್ನದ್ದಿ ಓಂ ಶ್ರೀ ಗಣೇಶಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಶುದ್ಧೋದಕ ಸ್ನಾನ ಆದಮೇಲೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಗಣೇಶನಿಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ. ಓಂ ಶ್ರೀ ಗಣೇಶಾಯ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಇದರ ನಂತರ ಗಣೇಶನಿಗೆ ಗಂಧವನ್ನು ಹಚ್ಚಬೇಕಾಗುತ್ತೆ. ಓಂ ಶ್ರೀ ಗಣೇಶಾಯ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧವನ್ನು ಹಚ್ಚಿ, ನಂತರ ಓಂ ಶ್ರೀ ಗಣೇಶಾಯ ನಮಃ ಹರಿದ್ರ ಕುಂಕುಮಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಹಚ್ಕೊಳ್ಬೇಕಾಗತ್ತೆ. ನಂತರ ಓಂ ಶ್ರೀ ಗಣೇಶಾಯ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ನಂತರ ಹೂವನ್ನು ಮುಡಿಸ್ಕೊಳ್ಬೇಕಾಗತ್ತೆ. ಓಂ ಶ್ರೀ ಗಣೇಶಾಯ ನಮಃ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಎಕ್ಕದ ಹೂವಾಗಿರ್ಬೋದು, ದಾಸವಾಳ ಹೂವಾಗಿರ್ಬೋದು, ಹಾಗೆ ಗಣೇಶನಿಗೆ ಪ್ರಿಯವಾದಂಥ ಕೆಂಪು ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ತುಂಬೆ ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡ್ಬೋದು. ನಿಮ್ಮ ಶಕ್ತಿಯ ಅನುಸಾರ ಯಾವ ಹೂವಿದೆ ಆ ಹೂವನ್ನು ಗಣೇಶನಿಗೆ ನೀವು ಏರಿಸ್ಕೊಳ್ಬೋದು.
ಹಾಗೆ ಗಣೇಶನಿಗೆ ಗರಿಕೆಯಲ್ಲಿ ಇಪ್ಪತ್ತೊಂದು ಗರಿಕೆಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಇಪ್ಪತ್ತೊಂದು ನಾಮಗಳನ್ನು ಹೇಳಿ ನೀವು ಆ ಗರಿಕೆ ಸಮರ್ಪಣೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಈಗ ಒಂದು ಹೇಳುವಂಥ ಒಂದು ಇಪ್ಪತ್ತೊಂದು ನಾಮಗಳನ್ನು ಹೇಳ್ಕೊಂಡು ನೀವು ಗಣೇಶನಿಗೆ ಒಂದೊಂದು ಬಾರಿ ಒಂದು ನಾಮವನ್ನು ಹೇಳಿ ಒಂದು ಗರಿಕೆಯನ್ನು ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ಇಪ್ಪತ್ತೊಂದು ಗರಿಕೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನೀವು ಈಗ ಹೇಳುವಂಥ ಮಂತ್ರವನ್ನು ಹೇಳಿ ಒಟ್ಟಿಗೆ ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಯಾರಿಗೆ ಈ ಮಂತ್ರವನ್ನು ಹೇಳೋಕ್ಕೆ ಬರಲಿಲ್ಲ, ನೀವು ಬೇಕಿದ್ರೆ ನನಗೆ ಹೇಳುವಂಥ ಮಂತ್ರವನ್ನು ಕೇಳು ಕೂಡ ನೀವು ರಿಪೀಟ್ ಮಾಡಿ ಆ ಗರಿಕೆ ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ಗಣಾಧಿಪಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಗರಿಕೆಯನ್ನು ಸಮರ್ಪಣೆ ಮಾಡಿ ಪುನಃ ಮತ್ತೊಂದು ಗರಿಕೆಯನ್ನು ತೆಗೆದುಕೊಳ್ಳಿ. ಉಮಾಪುತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಅಘನಾಶಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಏಕದಂತಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಇಭವಕ್ತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಮೂಷಿಕವಾಹನಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿನಾಯಕಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಈಶಪುತ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಸರ್ವಸಿದ್ಧಿಪ್ರದಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಲಂಬೋದರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಕ್ರತುಂಡಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಮೋದಕಪ್ರಿಯಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಘ್ನವಿಧ್ವಂಸಕರ್ತೆ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಶ್ವವಂದ್ಯಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಅಮರೇಶಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಗಜಕರ್ಣಕಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ನಾಗಯಜ್ಞೋಪವೀತಿನೇ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಫಾಲಚಂದ್ರಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಪರಶುಧಾರಿಣೇ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿಘ್ನಾಧಿಪಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ವಿದ್ಯಾಪ್ರದಾಯ ನಮಃ ದೂರ್ವಾಯುಗ್ಮಂ ಸಮರ್ಪಯಾಮಿ. ಈ ರೀತಿಯಾಗಿ ಗಣೇಶನ ಇಪ್ಪತ್ತೊಂದು ನಾಮಗಳನ್ನು ಹೇಳ್ಕೊಂಡು ನೀವು ದೂರ್ವಾ ಸಮರ್ಪಣೆಯನ್ನು ಅಂದರೆ ಗರಿಕೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಧೂಪ ದೀಪ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗುತ್ತೆ. ಧೂಪ ದೀಪ ನೈವೇದ್ಯವನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ ಓಂ ಶ್ರೀ ಗಣೇಶಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ಗಂಧದ ಕಡ್ಡಿಯಲ್ಲಿ ಧೂಪವನ್ನು ಮಾಡಿ ದೇವರಿಗೆ ಸಮರ್ಪಣೆ ಅಂದರೆ ಗಣೇಶನಿಗೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಗಣೇಶನ ಮುಂದೆ ಅಕ್ಕಪಕ್ಕದಲ್ಲಿ ದೀಪ ಹಚ್ಚಿದ ನಂತರವೂ ಕೂಡ ದೀಪವನ್ನು ಅಂದರೆ ಬೇರೆ ತುಪ್ಪದ ದೀಪಗಳನ್ನು ಎರಡು ಹಚ್ಕೊಳ್ಬೇಕಾಗತ್ತೆ. ಇದನ್ನು ಓಂ ಶ್ರೀ ಗಣೇಶಾಯ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ದೀಪವನ್ನು ಕೂಡ ಹಚ್ಕೊಳ್ಬೇಕಾಗತ್ತೆ. ನಂತರ ನೈವೇದ್ಯ ಸಮರ್ಪಣೆ, ನಿಮ್ಮ ಯಥಾಶಕ್ತಿ ಕಡುಬು ನೈವೇದ್ಯ ಆಗಿರಲಿ ಅಥವಾ ಪಂಚಕಜ್ಜಾಯ ನೈವೇದ್ಯ ಆಗಿರಲಿ, ನಿಮ್ಮ ಯಥಾಶಕ್ತಿ ಯಾವುದಾಗುತ್ತೆ ಆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕು. ಎಲೆ ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ತಾಂಬೂಲವನ್ನು ಹಣ್ಣು ಕಾಯನ್ನು ಒಡೆದು ನೀವು ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಇದಕ್ಕೂ ಕೂಡ ಅಷ್ಟೇ ಓಂ ಶ್ರೀ ಗಣೇಶಾಯ ನಮಃ ತಾಂಬೂಲಂ ಸಮರ್ಪಯಾಮಿ, ಹಾಗೆ ಫಲಂ ತಾಂಬೂಲಂ ಸಮರ್ಪಯಾಮಿ ಅಂತ ಕೂಡ ಹೇಳಿ ನೀವು ಗಣೇಶನಿಗೆ ತಾಂಬೂಲವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು.
ಇದರ ನಂತರ ಕರ್ಪೂರ ನೀರಾಜನವನ್ನು ಮಾಡಬೇಕು. ಅಂದರೆ ಕರ್ಪೂರ ನೀರಾಜನ ಅಂದರೆ ಕರ್ಪೂರದಲ್ಲಿ ಆರತಿಯನ್ನು ಬೆಳಗಿಸ್ಬೇಕಾಗುತ್ತೆ. ಗಣೇಶನಿಗೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಕರ್ಪೂರದ ಆರತಿಯನ್ನು ಮಾಡಿ ಓಂ ಶ್ರೀ ಗಣೇಶಾಯ ನಮಃ ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಗಣೇಶನಿಗೆ ಹೂವು ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನಂತರ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಬೇಕು. ಗಣೇಶನಿಗೆ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ನಂತರ ಗಣೇಶನಿಗೆ ನಿಮ್ಮ ಪೂಜೆಯ ಸಮರ್ಪಣೆಯನ್ನು ಮಾಡಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ. ನನ್ನ ಪೂಜೆಯಲ್ಲಿ ಯಾವುದೇ ರೀತಿ ತಪ್ಪುಗಳಾಗಿದ್ದರೆ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ಕಡೆಯದಾಗಿ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗುತ್ತೆ. ಇದರ ನಂತರ ಚಂದ್ರೋದಯವನ್ನು ನೋಡಿ ನೀವು ಹೋಗಿ ಗಣೇಶನಿಗೂ ಅರ್ಘ್ಯವನ್ನು ಕೊಡಬೇಕು, ಹಾಗೆ ಚಂದ್ರದೇವರಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು. ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಯಾವ ರೀತಿ ಅರ್ಘ್ಯವನ್ನು ಕೊಡೋದು ಅಂತ ನಾನೀಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಮೇಲೆ ಬರ್ತಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅದರ ಬಗ್ಗೆ ಮಾಹಿತಿಯನ್ನು ನೋಡ್ಬೋದು. ಕಡೆಯದಾಗಿ ಅರ್ಘ್ಯ ಎಲ್ಲ ಕೊಟ್ಟು ಬಂದ ನಂತರ ನೀವು ಗಣಪತಿಯ ಒಂದು ಉದ್ವಾಸನೆಯನ್ನು, ಅಂದರೆ ಬಹಳಷ್ಟು ಜನ ಕೇಳಿದ್ದೀರಾ ವಿಗ್ರಹ ಇಟ್ಟಿದ್ರೆ ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು ಅಂತ ಕೇಳಿದ್ದೀರಾ. ಹಾಗಾಗಿ ಈಗ ಹೇಳುವಂಥ ಮಂತ್ರವನ್ನು ಹೇಳ್ಕೊಂಡು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿ ಯಾವುದೇ ರೀತಿ ವಿಸರ್ಜನೆ ಎಲ್ಲ ಮಾಡೋ ಅವಶ್ಯಕತೆ ಇರೋಲ್ಲ. ಗಚ್ಚ ಸತ್ವ ಮುಮಾಪುತ್ರ ಮಮಾನುಗ್ರಹ ಕಾರಣಾತ್ ಪೂಜಿತೋಸಿ ಮಯಾ ಭಕ್ತ್ಯ ಸ್ವಸ್ಥಾನಕಂ ಪ್ರಭೋ ಗಣಪತಯೇ ನಮಃ ಯಥಾಸ್ಥಾನಂ ಉದ್ವಾಸಯಾಮಿ ಶೋಭನಾರ್ಥೆ ಕ್ಷೇಮಾಯ ಪುನರಾಗಮನಾಯ ಚ ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ಮಂತ್ರವನ್ನು ಹೇಳಿ ನೀವು ಗಣೇಶನ ಮೇಲೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿಗೆ ಉದ್ವಾಸನೆ ಆಗುತ್ತೆ. ಅಂದರೆ ವಿಸರ್ಜನೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ನಾವು ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡಿರೋದ್ರಿಂದ ಈ ಒಂದು ಮಂತ್ರವನ್ನು ಹೇಳಿ ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇಲ್ಲಿಗೆ ಗಣೇಶನಿಗೆ ಮಾಡುವಂಥ, ಅಂದರೆ ಸಂಕಷ್ಟಹರ ಚತುರ್ಥಿ ಎಂದು ಮಾಡುವಂಥ ಗಣೇಶನ ಷೋಡಶೋಪಚಾರ ಪೂಜೆ ಮುಕ್ತಾಯ ಆಗುತ್ತೆ. ಇನ್ನು ಗಣೇಶನಿಗೆ ಅವತ್ತಿನ ದಿನ ತಪ್ಪದೆ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಹಾಗೆ ಗಣೇಶನ ಸ್ತೋತ್ರ ಆಗಿರಲಿ, ಮಂತ್ರಗಳಾಗಿರಲಿ, ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಎಲ್ಲ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಬೋದು. ಈ ಪ್ರಕಾರವಾಗಿ ನಾಳೆ ದಿನ ಈ ಪ್ರಕಾರವಾಗಿ ಸರಳವಾಗಿ ಸಂಕಷ್ಟಹರ ಚತುರ್ಥಿ ವ್ರತದ ಆಚರಣೆಯನ್ನು ತಪ್ಪದೇ ಮಾಡಿ. ಹಾಗೆ ನಿಮಗೆ ಷೋಡಶೋಪಚಾರ ಪೂಜೆ ಬರಲಿಲ್ಲ ಅಂದ್ರೂ ಕೂಡ ಸರಳವಾಗಿ ನೀವು ಪಂಚೋಪಚಾರ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಬೆಳಗ್ಗೆ ಮೊದಲು ನೀವು ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಇದರ ಜೊತೆ ನೀವು ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಅರ್ಘ್ಯವನ್ನು ಕೊಡೋದನ್ನ ಮರಿಬೇಡಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.